ನಮಸ್ಕಾರ ಸ್ನೇಹಿತರೆ, Parva ಟಿವಿಗೆ ಸ್ವಾಗತ. ನಾನು ಮಾದಳ್ಳಿ ರಾಜು. ಸ್ನೇಹಿತರೆ, ಸಾಮಾನ್ಯವಾಗಿ ಅಪಘಾತಕ್ಕೆ ಈಡಾದಂಥ ಕಾರುಗಳು ಅಥವಾ ಯಾವುದೇ ವಾಹನಗಳು ಅಥವಾ ಕಳ್ಳತನದಲ್ಲಿ ಕಳ್ಳತನ ಆಗಿದಂಥ ವಾಹನಗಳು ಸಿಕ್ಕಿದ್ರೆ ಆ ಎಲ್ಲ ವಾಹನಗಳು ಪೊಲೀಸ್ ಠಾಣೆ ಆವರಣದಲ್ಲೇ ನಿಂತ್ಕೊಳ್ಳೋದು ಸಹಜ.
ನಿಮ್ಮ ಹುಟ್ಟುಹಬ್ಬ, ಮಕ್ಕಳ ನಾಮಕರಣ ಮೊದಲಾದ ಸಡಗರದ ಸಮಾರಂಭಗಳಿಗೆ ರಂಗು ನೀಡಲಿದೆ Rainbow Creation mini party hall. ಜೊತೆಗೆ ಮೊಟ್ಟ ಮೊದಲ ಮೆಹಂದಿ ಸ್ಟುಡಿಯೋ ಆರಂಭಿಸಿದ್ದು ನಿಮ್ಮ ಕೈಗಳ ಅಂದ ಹೆಚ್ಚಿಸಲು ಆರೋಗ್ಯಕರವಾದ ಮೆಹಂದಿಯೊಂದಿಗೆ ನುರಿತ ತಂಡ ಸಜ್ಜಾಗಿದೆ. ಹಾಗಿದ್ರೆ ಮತ್ತ್ಯಾಕೆ ತಡ? ಬನ್ನಿ, ವಿದ್ಯಾನಗರ ಎರಡನೇ ಕ್ರಾಸ್, ಬಾಂಬೆ ಟೀ ಶಾಪ್ ಮೇಲಿನ ಅಂಗಡಿ, ಸ್ಟೇಡಿಯಂ ರಸ್ತೆ, ಮಂಡ್ಯ. ನಮ್ಮ mobile number double eight six one three seven three two six seven.
ಆದರೆ ಕಿರುಗಾವಲು ಪೊಲೀಸ್ ಠಾಣೆಯ ಆವರಣದಲ್ಲಿ, ಪೊಲೀಸ್ ಠಾಣೆಯ ಕಾಂಪೌಂಡ್ ಒಳಗಡೆ ಒಂದು ಎರಡು ಮೂರು ತಿಂಗಳ ಹಿಂದೆ ಸಾಕಷ್ಟು ದಿನಗಳ ಕಾಲ ಒಂದು ಕಾರ್ ನಿಂತ್ಕೋತಿತ್ತು. ಆ ಕಾರ್ನ ನಂಬರ್ ಕೆ ಎ ಸೊನ್ನೆ ಎರಡು ಎಂ ಎಂ ಐವತ್ತೈದು ಹದಿನೇಳು. ಆ ಕಾರ್ನ ನಂಬರ್ ಪ್ಲೇಟ್ ತುಂಬ ಚಿಕ್ಕದಾಗಿತ್ತು. ಅಂದರೆ ಕಾರಾಗಲಿ, ಬೈಕ್ ಆಗಲಿ, ಲಾರಿ, ಬಸ್ಸು ಈ ಎಲ್ಲ ವಾಹನಗಳಿಗೆ ನಂಬರ್ ಪ್ಲೇಟ್ ಇಂತಿಷ್ಟೇ ಅಳತೆಯಲ್ಲಿರಬೇಕು ಅಂತ ಒಂದು ನಿಯಮ ಇದೆ. ಆ ಅಕ್ಷರಗಳು ಯಾವ ಅಳತೆಯಲ್ಲಿರಬೇಕು ಅಂತ ನಿಯಮ ಇದೆ. ಇದು ಬಹುತೇಕ ಪೊಲೀಸರಿಗೆ ಹಾಗೂ ಆರ್ ಟಿ ಒದವ್ರಿಗೆ ಗೊತ್ತಿರುತ್ತೆ. ಆದರೆ ಆ ನಿಯಮ ಮೀರಿದಂಥ ಯಾವ ಅಳತೆನಲ್ಲಿ ನಂಬರ್ ಪ್ಲೇಟ್ ಇರಬೇಕಿತ್ತೋ ಆ ಅಳತೆಯಲ್ಲಿ ಇಲ್ಲದಿರ್ತಕ್ಕಂಥ ಒಂದು ಕಾರು ಪ್ರತಿನಿತ್ಯವಾಗಿ ಕಿರುಗಾವಲು ಪೊಲೀಸ್ ಠಾಣೆಯ ಆವರಣದಲ್ಲಿ ನಿಂತ್ಕೋತಿತ್ತು. ಅದೇ ಕಾರು ಕೆಲವೊಮ್ಮೆ ಕಲ್ಕುಣಿಯ ರಾಜು ಎನ್ನುವಂಥ ಒಬ್ಬ ವ್ಯಕ್ತಿಯ ಮನೆಯ ಬಳಿ ಕೂಡ ನಿಂತ್ಕೋತಿತ್ತು. ಈ ಬಗ್ಗೆ ಕಲ್ಕುಣಿ ಗ್ರಾಮಸ್ಥರು ಹೇಳ್ತಾರೆ, ಕಿರುಗಾವಲು ಪೊಲೀಸ್ ಠಾಣೆಯ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಜನಗಳು ಕೂಡ ಸಾಕಷ್ಟು ಮಾತನಾಡಿದ್ದಾರೆ. ಯಾವುದು ಆ ಕಾರು, ಯಾಕೆ ಅಲ್ಲಿ ನಿಂತ್ಕೋತಿತ್ತು, ಆ ಕಾರನ್ನು ಯಾರು ಬಳಸ್ತಿದ್ರು ಅಂತ ಒಂದಷ್ಟು ಚರ್ಚೆಗಳು ಇತ್ತೀಚೆಗೆ, ಅಂದರೆ ಎರಡು ಮೂರು ತಿಂಗಳಿಂದ ಈಚೆಗೆ ಬಂತು ಬಂತು. ಯಾಕೆಂದರೆ ಆ ಕಾರಿನ ಮರ್ಮ ಆ ರೀತಿ ಇದೆ. ಅದು ಸುಜುಕಿ ಕಂಪನಿಯ ವಿಟಾರಾ ಬ್ರಿಜ್ಜಾ ಕಾರು. ಒಬ್ಬ ತಮಿಳುನಾಡು ಮೂಲದ ಮೋಹನ್ ಕುಮಾರ್ ಅನ್ನೋ ವ್ಯಕ್ತಿ ರಾಜಾಜಿನಗರದಲ್ಲಿ ವಾಸವಾಗಿರ್ತಾರೆ. ಅವರು ಆ ಕಾರನ್ನು ಲೋನ್ನಲ್ಲಿ ಪಡ್ಕೊಳ್ಳೋಕ್ಕೋಸ್ಕರ ಯಶವಂತಪುರದ ವಿಜಯ ಬ್ಯಾಂಕ್, ಅಂದರೆ ಆವತ್ತು ವಿಜಯ ಬ್ಯಾಂಕ್ ಅಂತಿತ್ತು, ಇವತ್ತು ಅದು ಬ್ಯಾಂಕ್ ಆಫ್ ಬರೋಡ ಆಗಿದೆ. ಆ ವಿಜಯ ಬ್ಯಾಂಕ್ನಲ್ಲಿ ಒಂಬತ್ತು ಲಕ್ಷ ರೂಪಾಯಿನ ಸಾಲ ತಗೊಂಡು ಕಾರ್ನ ತಗೊಂಡಿರ್ತಾರೆ. ಸಾಕಷ್ಟು ಕಂತುಗಳನ್ನ ಕಟ್ಕೊಂಡು ಬರ್ತಿರ್ತಾರೆ ಬಂದಿರ್ತಾರೆ. ಆದರೆ ಲಾಸ್ಟ್ ಬರ್ತಾ ಬರ್ತಾ ಅವ್ರಿಗೆ ಕಂತುಗಳನ್ನ ಪಾವತಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅವರು ಕಾರಿನ ಜೊತೆ ನಾಪತ್ತೆ ಆಗ್ತಾರೆ.
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. ಸಿ ಸಿ ಟಿವಿಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ mobile number nine zero three five two seven five nine double nine.
ಆ ಕಾರು ಏನು ನಾನು ಈಗ ಹೇಳಿದೆ ಕೆಂಪು ಬಣ್ಣದ ಕಾರು, ಅದೇ ಕಾರು ಕಿರುಗಾವಲು ಪೊಲೀಸ್ ಸ್ಟೇಷನ್ ಆವರಣದಲ್ಲಿ ನಿಂತ್ಕೋತಿತ್ತು. ಈ ಕಾರ್ಗೆ ಸಾಲ ಕೊಟ್ಟಿದ್ದಂಥ ಬ್ಯಾಂಕ್ನವರು ಕೋರ್ಟ್ ಮೆಟ್ಲೇರ್ತಾರೆ. ನಾವು ಈ ರೀತಿ ಒಂದು ಕಾರ್ಗೆ ಲೋನ್ ಕೊಟ್ಟಿದ್ವಿ, ಆತ ಕಾರಿನ ಜೊತೆ ಪರಾರಿಯಾಗಿದ್ದಾನೆ ಅಂತೇಳಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೋರ್ಟ್ ಮೆಟ್ಲೇರ್ತಾರೆ. ಸಿಟಿ ಸಿವಿಲ್ ಕೋರ್ಟು, ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜನವರಿ ಇಪ್ಪತ್ತೆರಡರಲ್ಲಿ ಆ ಕಾರನ್ನು ನೀವು ಮುಟ್ಗೋಲು ಹಾಕೊಳ್ಳಿ, ಅಂದರೆ ವಶಕ್ಕೆ ಪಡ್ಕೊಳ್ಳಿ ಅಂತೇಳಿ ಆದೇಶ ಮಾಡುತ್ತೆ. ಆ ನಂತರ ಆ ಕಾರನ್ನು ಹುಡುಕಾಟದಲ್ಲಿ ಬ್ಯಾಂಕ್ ಸಿಬ್ಬಂದಿ, ಬ್ಯಾಂಕ್ ಆಫ್ ಬರೋಡಾದ ಸಿಬ್ಬಂದಿ ಸಿಬ್ಬಂದಿ ಅಷ್ಟೊತ್ತಿಗೆ ವಿಜಯ ಬ್ಯಾಂಕು ಮತ್ತು ಬ್ಯಾಂಕ್ ಆಫ್ ಬರೋಡಾ ಎಲ್ಲ ವಿಲೀನ ಆಗಿರುತ್ತೆ. ಸೊ ಬ್ಯಾಂಕ್ ಆಫ್ ಬರೋಡಾ ಸಿಬ್ಬಂದಿ ಹುಡುಕ್ತಾ ಇರ್ತಾರೆ. ಒಂದು ದಿನ ಆ ಕಾರು, ಅಂದರೆ ಮೂರು ತಿಂಗಳ ಹಿಂದೆ ಆ ಕಾರು ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಆ ಬ್ಯಾಂಕಿನ ಸಿಬ್ಬಂದಿ ಕಣ್ಣಿಗೆ ಬೀಳುತ್ತೆ. ಅವರು ಆ ಕಾರನ್ನು ಫಾಲೋ ಮಾಡ್ಕೊಂಡು ಬರ್ತಾರೆ. ಆ ಕಾರು ನೇರ ಹೋಗಿ ಕಿರುಗಾವಲು ಪೊಲೀಸ್ ಠಾಣೆಯ ಆವರಣದಲ್ಲಿ ನಿಂತ್ಕೊಳ್ಳುತ್ತೆ. ತಕ್ಷಣ ಆ ಬ್ಯಾಂಕ್ ಸಿಬ್ಬಂದಿ ಆ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀಧರ್ ಅವರ ಗಮನಕ್ಕೆ ತರ್ತಾರೆ. ಈ ರೀತಿ ನಮ್ಮದು ಒಂದು ಕಾರು ಮಿಸ್ ಆಗಿದೆ, ಅಂದರೆ ಲೋನ್ ಕಟ್ಟದೆ ನಾಪತ್ತೆ ಆಗಿತ್ತು, ಆ ಕಾರು ನಿಮ್ಮ ಠಾಣಾ ಆವರಣದಲ್ಲಿ ನಿಂತಿದೆ, ಆ ಕಾರನ್ನು ನಮ್ಮ ವಶಕ್ಕೆ ಕೊಡಿಸಿ ಕೋರ್ಟ್ ಆರ್ಡರ್ ಇದೆ ಅಂತೇಳಿ ಅವ್ರ ಗಮನಕ್ಕೆ ತರ್ತಾರೆ. ಅವ್ರು ಹೇಳ್ದ ಹತ್ತೇ ನಿಮಿಷಕ್ಕೆ ಆ ಕಾರು ಸ್ಥಳದಿಂದ ನಾಪತ್ತೆ ಆಗತ್ತೆ. ಜೊತೆಗೆ ಅದೇ ಠಾಣೆಯ ಪ್ರೀತಿ ಕುಮಾರ್ ಅನ್ನೋ ಒಬ್ಬ ಪಿ ಸಿ ಪೇದೆ ಆ ಕಾರನ್ನು ನಾನು ಮೂರು ಲಕ್ಷ ರೂಪಾಯಿಗೆ ಗಿರವಿ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ನೋಡಿ ಎಂಥ ದುರಂತ. ಪಾಪ ಆತ ನಿಜವಾಗಿಯೂ ಗಿರವಿ ಇಟ್ಕೊಂಡಿದ್ನೋ ಇಲ್ವೋ ಗೊತ್ತಿಲ್ಲ, ಆದರೆ ನಾನು ಗಿರವಿ ಇಟ್ಕೊಂಡಿದ್ದೀನಿ ಅಂತೇಳಿ ಆ ಸಂ ಸಂದರ್ಭಕ್ಕೆ ತಕ್ಷಣ ಆತ ಹೇಳ್ತಾನೆ. ಆದರೆ ಕಾರು ನಾಪತ್ತೆ ಆಗಿರತ್ತೆ. ಅಲ್ಲಿಯ ಸ್ಥಳೀಯ ಜನರ ಪ್ರಕಾರ ಆ ಕಾರನ್ನು ರಾಜು ಅನ್ನೋ ವ್ಯಕ್ತಿ, ಕಲ್ಕುಣಿ ಗ್ರಾಮದ ರಾಜು ಅನ್ನೋ ವ್ಯಕ್ತಿ ಚಾಲನೆ ಮಾಡ್ತಿದ್ದ ಅಂದಮೇಲೆ ಆತ ಗಿರವಿ ಇಟ್ಕೋಬೇಕಿತ್ತು. ಪ್ರೀತಿ ಕುಮಾರ್ ಯಾವತ್ತೂ ಆ ಕಾರನ್ನು ಬಳಸಿರೋ ಉದಾಹರಣೆ ಇಲ್ಲ. ಅದಕ್ಕೆ ಬೇಕು ಅಂದರೆ ಸಾಕ್ಷಿಗಳು ಏನು, ಆ ಠಾಣಾ ಆವರಣ ಮತ್ತು ಅಕ್ಕಪಕ್ಕದ ಸಿ ಸಿ ಕ್ಯಾಮ್ರಾಗಳು ಮತ್ತು ಕಲ್ಕುಣಿ ಗ್ರಾಮದಲ್ಲಿ ಏನು ಈ ರಾಜು ಮನೆ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಸಿ ಸಿ ಕ್ಯಾಮ್ರಾಗಳನ್ನ ಪರಿಶೀಲನೆ ಮಾಡಿದ್ರೆ ಆ ದಿನಗಳಲ್ಲಿ ಯಾರು ಕಾರನ್ನು ಬಳಸ್ತಿದ್ರು, ಯಾರು ಕಾರನ್ನ ತಿರುಗಾಡ್ತಿದ್ರು ಅನ್ನೋದು ಗೊತ್ತಾಗತ್ತೆ. ಈಗ ನಮಗಿರೋ ಮಾಹಿತಿ ಪ್ರಕಾರ ಈ ಕಾರನ್ನು ಬಳಸ್ತಿದ್ದಂಥವರು ಕಿರುಗಾವಲು ಪೊಲೀಸ್ ಠಾಣೆಯ ರವಿಕುಮಾರ್. ಸೊ ಈ ಕಾರನ್ನ ಬಗ್ಗೆ ಯಾವಾಗ ಸಿ ಪಿ ಐ ಅವ್ರ ಗಮನಕ್ಕೆ ಹೋಗುತ್ತೆ, ಶ್ರೀಧರ್ ಅವ್ರ ಗಮನಕ್ಕೆ, ಅವರು ತಕ್ಷಣ ಆ ಕಾರ್ ಏನು ನೆಕ್ಸ್ಟ್ ಪ್ರಕ್ರಿಯೆ ಏನಾಯಿತು ಅಂತೇಳಿ ಬ್ಯಾಂಕಿನ ಸಿಬ್ಬಂದಿ ನಮಗೆ ಮಾಹಿತಿ ಕೊಡಲಿಲ್ಲ. ಬಟ್ ಆ ಕಾರನ್ನು ಅವರು ವಾಪಸ್ ತಗೊಂಡು ಹೋಗಿದ್ದಾರೆ. ಈ ಕಾರ್ಗೆ ಸಂಬಂಧಪಟ್ಟಂತೆ ಒಂದು ಆರ್ ಟಿ ಐನಲ್ಲಿ ನಮ್ಮ ಮಳವಳ್ಳಿಯ ವಿಶೇಷ ವರದಿಗಾರ ಸುರೇಶ್ ಬಾಬು ಅವರು ಮಳವಳ್ಳಿ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಒಂದು ಆರ್ ಟಿ ಐನಲ್ಲಿ ಒಂದು ಅರ್ಜಿನ ಸಲ್ಲಿಸ್ತಾರೆ. ಈ ಪ್ರಕ್ರಿಯೆ ಏನಾಗಿದೆ ಮತ್ತು ಅಲ್ಲಿ ಸಂಬಂಧಪಟ್ಟಂಥ ಸಿ ಡಿ ನಮಗೆ ಬೇಕು ಅಂತೇಳಿ ಎರಡೂವರೆ ತಿಂಗಳಾಗಿದೆ, ಇದುವರೆಗೂ ಮಾಹಿತಿನ ಕೊಟ್ಟಿಲ್ಲ. ಇಲ್ಲದ ಸ್ವಲ್ಪ ಸಬೂಬನ್ನು ಹೇಳ್ತಿದ್ದಾರೆ. ಅಂದರೆ ಇದರ ಉದ್ದೇಶ ಏನು? ಈ ಒಂದು ಪ್ರಕರಣದ ಅರಿವು ಕಾರಣ ಕಳ್ಳತನದ ಬಗ್ಗೆ, ಅಂದರೆ ಇದು ಒಂಥರ ಕಳ್ಳತನನೇ ಇದು. ಒಬ್ಬ ಬ್ಯಾಂಕ್ ಸಿಬ ಬ್ಯಾಂಕ್ನವರು ಸಾಲ ಕೊಟ್ಟಿದ್ದಂಥ ಕಾರನ್ನ ಜಪ್ತಿ ಮಾಡಲಿಕ್ಕೆ ಅಂತೇಳಿ ಕೋರ್ಟ್ ಆದೇಶ ಇದ್ರೂ ಕೂಡ ಆ ಕಾರು ಆರಾಮಾಗಿ ಒಬ್ಬ ಪಿ ಎಸ್ ಐ ರವಿಕುಮಾರ್ ಬಳಸ್ತಿದ್ರು ಅಂತ ಅಂದರೆ ಅವರ ದೊಡ್ಡತನ ಅಥವಾ ಅವರ ದುಷ್ಟತನ ಎಷ್ಟಿದೆ ಅಂತ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ನೋಡಿ, ನಂಬರ್ ನಾನು ಆಗಲೇ ಹೇಳಿದೆ, ನಂಬರ್ ಪ್ಲೇಟ್ನ ನಿಯಮಾನುಸಾರ ಇಲ್ಲದೆ ಇಲ್ಲದೆ ತುಂಬ ಚಿಕ್ಕದಾಗಿ, ಅಂದರೆ ಯಾರಿಗೂ ಅದು ತಕ್ಷಣ ಗೊತ್ತಾಗಬಾರ್ದು ನಂಬರು ಅಂತೇಳಿ ತುಂಬ ಚತುರ ಚತುರತೆಯನ್ನು ಬಳಸ್ಕೊಂಡವರು ಆ ಕಾರನ್ನ ಬಳಸ್ತಾಯಿದ್ರು. ನಂತರದಲ್ಲಿ ಆ ಕಾರು ವಾಪಸ್ ಹೋಗಿದೆ. ಈ ಈ ವಿಚಾರನ ಯಾಕೆ ಹೇಳಿದೆ ಅಂತ ಅಂದರೆ, ಕದ್ದ ಅಂಥ ಮಾಲ್ಗಳು ಅಥವಾ ಈ ಥರದ ಮಾಲ್ಗಳು ಎಲ್ಲೆಲ್ಲಿ ಇರ್ತವೆ ಅಂತ ಅಂದರೆ ನಿಜವಾಗಿ ಅದು ತುಂಬ ಸೇಫ್ಟಿ ಪ್ಲೇಸಲ್ಲಿ ಇರ್ತವೆ. ಅಂಥ ಒಂದು ಕುತಂತ್ರದ ಬುದ್ಧಿಯನ್ನು ಈ ರವಿಕುಮಾರ್ ಕೂಡ ಉಪಯೋಗಿಸಿದ್ದಾರೆ. ಈ ರವಿಕುಮಾರ್ ಅವರ ಬಗ್ಗೆ ಈಗ ಆಲ್ರೆಡಿ ಎರಡು ವಿಡಿಯೋನಲ್ಲಿ ನಾನು ಸಾಕಷ್ಟು ಮಾತನಾಡಿದ್ದೆ. ಇತ್ತೀಚೆಗೆ ಅದರಲ್ಲೂ ಒಂದು ಚನ್ನಪಿಳ್ಳೆ ಕೊಪ್ಪಲು ಗ್ರಾಮದ ಮಹಾದೇವು ಅನ್ನುವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಎರಡು ವಿಡಿಯೋಗಳನ್ನ ನಾವು ಮಾಡಿದ್ವಿ. ಅದು ಸಾಕಷ್ಟು ಜನರ ಜನರು ಕೂಡ ಅದರ ಬಗ್ಗೆ ಸಾಕಷ್ಟು ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. ಈಗ ಏನಾಗಿದೆ ಅಂತ ಅಂದರೆ, ಆ ಮಹಾದೇವು ಗಾಡಿನ ಬೈಕ್ನ ಇನ್ನೂ ಕೂಡ ಅವ್ರು ಕೊಟ್ಟಿಲ್ಲ. ಇದು ಈಗ ಆಲ್ರೆಡಿ ಹತ್ತು ದಿನಗಳು ಕಳೆದಿದೆ. ಆ ಮಹಾದೇವ ವಿರುದ್ಧ ನಿಯಮಾನುಸಾರ ಏನು ಕ್ರಮ ತಗೋಬೇಕು ಅದನ್ನು ತಗೋತಿಲ್ಲ. ಅದರ ಬದಲಿಗೆ ಆತನನ್ನು ಬೆದರಿಸುವಂಥ ಕಾರ್ಯ ತುಂಬ ಅದ್ಧೂರಿಯಾಗಿ ನಡೀತಾ ಇದೆ. ಅದಕ್ಕೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥವರು ಮಳವಳ್ಳಿ ತಾಲೂಕಿನ ಒಬ್ಬ ಪತ್ರಕರ್ತ ಅಂತೇಳಿ ನಮಗೆ ಮಾಹಿತಿ ಸಿಕ್ಕಿದೆ. ಆತನ ಹೆಸರು ಹೇಳೋ ಅವಶ್ಯಕತೆ ಇಲ್ಲ. ಆತ ಇಂಥ ದುಷ್ಕೃತ್ಯಗಳು ನಡೆದಾಗ ಅಥವಾ ಪೊಲೀಸ್ ಇಲಾಖೆಯಲ್ಲಿ ಏನೇನೋ ಈ ಥರದ್ದು, ಪೊಲೀಸ್ ಇಲಾಖೆ ಮಾತ್ರ ಅಲ್ಲ, ಯಾವುದೇ ಸರ್ಕಾರಿ ಕಚೇರಿಗಳಲ್ಲಿ ಇಂಥ ಕೃತ್ಯಗಳು ನಡೆದಾಗ ಆತ ಮುಂದಾಗಿ ನಿಂತಿರ್ತಾನಂತೆ. ಆತನ ಜೊತೆಗೆ ಒಬ್ಬ ಈ ಪೊಲೀಸ್ ಠಾಣೆಗಳಲ್ಲಿ ದಲ್ಲಾಳಿಗಳಿರ್ತಾರೆ, ನಿಮ್ಗೆ ಗೊತ್ತಿರಬೇಕು. Not only Kirugavalu police station, ಎಲ್ಲ ಪೊಲೀಸ್ ಠಾಣೆಗಳಲ್ಲೂ ಕೂಡ ಇವತ್ತು ದಲ್ಲಾಳಿಗಳಿದ್ದಾರೆ. ಆ ದಲ್ಲಾಳಿಗಳ ಕೆಲಸ ಏನಪ್ಪ ಅಂತಂದರೆ ಪಿ ಎಸ್ ಐ ಅಥವಾ ಸಿ ಪಿ ಐ ಮಾಡದೇ ಇರುವಂಥ ಕೆಲಸವನ್ನು ಆ ದಲ್ಲಾಳಿಗಳು ಮಾಡ್ತಾರೆ. ಯಾವ ಕೇಸ್ನ ತಗೋಬೇಕು, ಯಾವ ಕೇಸ್ನ ಎಫ್ ಐ ಆರ್ ಮಾಡಬೇಕು, ಯಾವ ಕೇಸ್ನ ಅಲ್ಲೇ ಕೈ ಬಿಡಬೇಕು, ಯಾರನ್ನ ಡಮ್ಮಿ ಮಾಡಬೇಕು, ಯಾರನ್ನ ಹೈಲೈಟ್ ಮಾಡಬೇಕು, ಯಾರು ಯಾರನ್ನ ಅಲ್ಲಿ ಪ್ರಭಾವಿ ಮಾಡಬೇಕು ಅನ್ನೋಂಥ ನಿರ್ಧಾರವನ್ನು ಇವತ್ತು ಬಹುತೇಕ ಠಾಣೆಗಳಲ್ಲಿ, ಶೇಕಡ ತೊಂಬತ್ತರಷ್ಟು ಠಾಣೆಗಳಲ್ಲಿ ಈ ದಲ್ಲಾಳಿಗಳೇ ಮಾಡ್ತಿದ್ದಾರೆ. ಅದೇ ರೀತಿ ಮಳವಳ್ಳಿ ಪೊಲೀಸ್ ಠಾಣೆಯಲ್ಲಿ ಅಥವಾ ಕಿರುಗಾವಲು ಪೊಲೀಸ್ ಠಾಣೆಯಲ್ಲಿ ಸುನಿಲ್ ಅನ್ನೋ ಒಬ್ಬ ವ್ಯಕ್ತಿ ಮಾಡ್ತಿದ್ದಾನೆ. ಈ ಸುನಿಲ್ ಯಾರಪ್ಪ ಅಂತ ಅಂದರೆ ಈತನಿಗೆ ಬೆಂಗಳೂರಿನ ಕೆಲವು ರೌಡಿಗಳ ಸಂಪರ್ಕ ಇದೆ. ಅದೊಂದೇ ಆತನ ಬಂಡವಾಳ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಆತ ಈ ಮಹಾದೇವು ಅನ್ನುವಂಥ ವ್ಯಕ್ತಿನ ಕರೆಸಿ ನಿನಗೆ ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ, ಯಾವ ರೀತಿ ಅಂತ ಅಂದರೆ ರವಿಕುಮಾರ್ ಅವರು ತುಂಬ ಪ್ರಭಾವಿ, ಅವರೊಬ್ಬ ಅಧಿಕಾರಿ, ಅವ್ರಿಗೆ ಬೇರೆ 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 ಎಲ್ಲ ರೀತಿಯ ಅಧಿಕಾರಿಗಳ ಬೆಂಬಲ ಇದೆ. ನೀನೊಬ್ಬ ರೈತ, ಸಾಮಾನ್ಯ ರೈತ, ನೀನು ಏನೂ ಮಾಡೋಕ್ಕಾಗಲ್ಲ, ನಿನ್ನ ಜೀವಕ್ಕೆ ತೊಂದರೆ ಆಗಬಹುದು ನಾಳೆ ದಿನ. ಅಂದರೆ ನೀನು ಬೈಕ್ನಲ್ಲಿ ಹೋಗ್ಬೇಕಾದ್ರೆ ಒಂದು ಟಚ್ ಮಾಡಿ ಆಕ್ಸಿಡೆಂಟ್ ಮಾಡಿ ನಿನ್ನನ್ನು ಮರ್ಡರ್ ಮಾಡಬಹುದು ಅನ್ನೋ ರೀತಿಯಲ್ಲಿ ಆತನಿಗೆ ಬೆದರಿಕೆ ಆಗ್ತಿರೋವಂಥ ಆಗ್ತಿದ್ದಾರೆ ಅಂತೇಳಿ ಮಹಾದೇವು ಪ್ರತಿದಿನ ಅಳಲನ್ನು ತೋಡ್ಕೋತಿದ್ದಾರೆ. ಇದು ನಿಜವಾಗಿಯೂ ದೊಡ್ಡ ದುರಂತ. ಆತ ಬಂದು ನಮ್ಮ ಮುಂದೆ ಹೇಳಿಕೆ ಕೊಡೋಕ್ಕೂ ಭಯ ಪಡ್ತಿದ್ದಾರೆ. ನಾಳೆ ದಿನ ನನಗೆ ಏನಾದರೂ ಮಾಡ್ಬಿಡ್ತಾರೆ ಅನ್ನೋ ಆತಂಕ ಮಹಾದೇವ್ ಅವರಲ್ಲಿ ಕಾಡ್ತಿದೆ. ಹಾಗಾಗಿ ಈ ಮಹಾದೇವ್ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದುವರೆಗೂ ಯಾರೂ ಕೂಡ ಸ್ಥಳೀಯರು ಗಮನ ಹರಿಸ್ತಿಲ್ಲ. ಅಂದರೆ ಜನಪ್ರತಿನಿಧಿಗಳಾಗಲಿ, ಸಂಘಟನೆಗಳಾಗಲಿ, ಬೇರೆ ಪ್ಯಾಲೆಸ್ತೀನಲ್ಲಿ ಆಗುವಂಥ ಘಟನೆ ಬಗ್ಗೆ ನಮ್ಮ ಸಾಕಷ್ಟು ಸಂಘಟನೆಗಳು ಇವರು ಮಾತಾಡ್ತಾರೆ. ಅದರಲ್ಲೂ ಮ ಮಳವಳ್ಳಿ ತಾಲೂಕಿನಲ್ಲಿ ಅಂಥ ಸಂಘಟನೆಗಳು ತುಂಬ ಇದ್ದಾವೆ. ರೈತ ಅಥವಾ ಇನ್ನೊಂದು ಇನ್ನೊಂದು ಇಶ್ಯೂ ಹೇಳ್ಕೊಂಡು ತುಂಬ ಜನ ಮಾತಾಡ್ತಾರೆ. ಆದರೆ ಇದು ಒಬ್ಬ ರೈತನ ವಿಚಾರ. ಈ ರೈತನ ಬಗ್ಗೆ ಯಾರೊಬ್ಬರು ಧ್ವನಿ ಎತ್ತಿಲ್ಲ, ಯಾಕೆ ಅನ್ನೋದು ನಿಗೂಢವಾಗಿದೆ. ಸೊ ಮಹಾದೇವ್ ಅವರು ಈಗ ತುಂಬ ಜೀವ ಬೆದರಿಕೆಯಿಂದ ಪ್ರತಿದಿನ ಆತಂಕದಿಂದ ದಿನವನ್ನು ದೂಡ್ತಿದ್ದಾರೆ. ನನ್ನ ಜೀವಕ್ಕೆ ಏನೇ ತೊಂದರೆ ಆದ್ರೂ ಯಾರನ್ನು ಕೇಳಬೇಕು, ಏನು ಎತ್ತ, ನನಗೆ ಏನು ಮಾಡ್ತಾರೆ ಅನ್ನೋ ಒಂದು ಆತಂಕ ಅವ್ರನ್ನ ಪ್ರತಿ ಕ್ಷಣ ಕಾಡ್ತಿದೆ. ಆದ್ದರಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಸಂಬಂಧ ಹೆಚ್ಚು ಗಮನ ಹರಿಸ್ಬೇಕು. ಅಲ್ಲಿಯ ಶಾಸಕರು ಅಥವಾ ಮಾಜಿ ಶಾಸಕರು ಯಾರಾದರೂ ಕೂಡ ಒಬ್ಬರು ಆ ರೈತನ ನೆರವಿಗೆ ಬರಬೇಕು. ಜೊತೆಗೆ ಏನು ಈ ರವಿಕುಮಾರ್ ಅವರು ಕಾರನ್ನು ಬಳಸಿದರು, ಈ ಸಂಬಂಧಪಟ್ಟಂತೆ ಆರ್ ಟಿ ಐನಲ್ಲಿ ಸಲ್ಲಿಸಿದಂಥ ಮಾಹಿತಿಗೆ ಇದುವರೆಗೂ ಮಾಹಿತಿ ಕೊಟ್ಟಿಲ್ಲ ಸಿ ಪಿ ಐ ಅವರು. ಯಾಕೆ ಕೊಟ್ಟಿಲ್ಲ? ಈ ಸಂಬಂಧ ಕೂಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರು ಅಥವಾ ಜನಪ್ರತಿನಿಧಿಗಳು ಗಮನ ಹರಿಸ್ಬೇಕು. ಇಲ್ಲದಿದ್ದರೆ ಜಿಲ್ಲಾ ಏನು ಈ ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ ನಡೆಸಿರ್ತಕ್ಕಂಥ ಸಾಕಷ್ಟು ದೌರ್ಜನ್ಯಗಳಿದೆ, ಇಂಥ ಪ್ರಕರಣಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಜನಗಳು ಆತಂಕದಲ್ಲಿ ಬದುಕುವಂಥ ಸನ್ನಿವೇಶ ನಿರ್ಮಾಣ ಆಗುತ್ತೆ. ದಯವಿಟ್ಟು ಈ ಸಂಬಂಧ ಜಿಲ್ಲಾ ಉಸ್ತುವಾರಿ ಸಚಿವರು, ಸ್ಥಳೀಯ ಶಾಸಕರು, ಜೊತೆಗೆ ಅತ್ಯಂತ ಪ್ರಮುಖವಾಗಿ ನನ್ನ ರೈತರು ನನ್ನ ಜೀವನಾಡಿ, ನಾನು ರೈತರಿಗೋಸ್ಕರನೇ ಬದುಕಿದ್ದೀನಿ ಅಂತ ಹೇಳುವಂಥ ಕೇಂದ್ರದ ಸಚಿವರು, ಮಂಡ್ಯದ ಸಂಸದರು ಈ ಸಂಬಂಧ ಗಮನ ಹರಿಸ್ಬೇಕು ಅಂತೇಳಿ ಮನವಿ ಮಾಡ್ಕೋತೀನಿ. ನಮಸ್ಕಾರ.
ನಿಮ್ಮ ಹುಟ್ಟುಹಬ್ಬ, ಮಕ್ಕಳ ನಾಮಕರಣ ಮೊದಲಾದ ಸಡಗರದ ಸಮಾರಂಭಗಳಿಗೆ ರಂಗು ನೀಡಲಿದೆ Rainbow Creation mini party hall. ಜೊತೆಗೆ ಮೊಟ್ಟ ಮೊದಲ ಮೆಹಂದಿ ಸ್ಟುಡಿಯೋ ಆರಂಭಿಸಿದ್ದು, ನಿಮ್ಮ ಕೈಗಳ ಅಂದ ಹೆಚ್ಚಿಸಲು ಆರೋಗ್ಯಕರವಾದ ಮೆಹಂದಿಯೊಂದಿಗೆ ನುರಿತ ತಂಡ ಸಜ್ಜಾಗಿದೆ. ಹಾಗಿದ್ರೆ ಮತ್ತ್ಯಾಕೆ ತಡ? ಬನ್ನಿ, ವಿದ್ಯಾನಗರ ಎರಡನೇ ಕ್ರಾಸ್, ಬಾಂಬೆ ಟೀ ಶಾಪ್ ಮೇಲಿನ ಅಂಗಡಿ, ಸ್ಟೇಡಿಯಂ ರಸ್ತೆ, ಮಂಡ್ಯ. ನಮ್ಮ mobile number double eight six one three seven three two six seven.